ಅಲ್ಲ ಅದು ಕರೆಕ್ಟ್ ಕಪ್ಪು ನಮ್ದೇ ಆಗ್ಬೇಕು ಕರ್ನಾಟಕದ ಆಗ್ಬೇಕಂತ ಗಲಾ ರಾಶಿ ನಮ್ಮ ಆಶೆ ಅದೇ ಆಗಿದೆ ನೋಡೋಲ್ಲ ಸಿನಿಮಾ ಪಿಕ್ಚರ್ ಯಾರು ನೋಡೋಲ್ಲ ಇನ್ನು ಹಳೆದ್ರ ಬಗ್ಗೆ ಹೇಳ್ತೀನಿ ಹಳೆ ಪಿಲ ಇಪ್ಪತ್ತು ವರ್ಷ ಹಿಂದೆ ಕ್ರಿಕೆಟ್ ನೋಡ್ತಿದ್ದೆ ನಾನು ಅವಾಗ ಇಪ್ಪತ್ತು ವರ್ಷದಿಂದ ಪಿಕ್ಚರ್ ನೋಡ್ತಿದ್ದೆ ನಾನು ಈಗ ಹೀರೋ ಯಾರ್ದಾರ ಹೀರೋನ್ ಯಾರ್ದಾರ ಯಾರು ಗೊತ್ತಿಲ್ಲ ಪ್ರಸನ್ನ ವಿಶ್ವನಾಥ್ ಇದ್ದರು ಚಂದ್ರಶೇಖರ್ ಇದ್ದರು ಪ್ರಸನ್ನ ಗೌರಿ ಇದ್ದರು ದಿಲೀಪ್ ಜೋಶಿ ಇದ್ದರು ಅವಾಗೆಲ್ಲ ಒಂಥರ ಬೆಸ್ಟ್ ಇತ್ತು ಅದು ಕುಶನ್ ಸಿಂಗ್ ಭೇಡಿ ಇದ್ದರು ಭಾಳ ಬೆಸ್ಟ್ ಇತ್ತು ಅವಾಗೆಲ್ಲ ನಾವು ನೋಡಲಿಕ್ಕೆ ಕಪಿಲ್ ದೇವ್ ಇದ್ದರು ಕರ್ನಾಟಕದಿಂದ ಒಂದು ಸರಿ ಆರು ಜನ ಆವಾಗ ಚಂದ್ರಶೇಖರ್ ವಿಶ್ವನಾಥ್ ಈಶ್ವನಾ ಆತು ಅದಕ್ಕೆ ತಿಂದು ಯಾವಾಗ ಒಂದು ಸುಮಾರು ಜನ ಪ್ರಸಿದ್ಧ ಆಡಿದರು ಪ್ರಸನ್ನ ದುಬಾರಿ ಜೊತೆ ವಿಚಾರ ಪ್ರಮುಖ ವಿಚಾರ